ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ಕುಂಭ ಹೊಳೆಯ ತುಂಬು ತಟದಿ ಬಿಂಬಿಸುತಿಹ ದೇವನೇ, ತುಂಬು ಭಕುತಿ ಎಂಬುದಿರಲು ನಂಬುತ್ತಿರುವೆ ಬಾಲನೆ. ಕುಂಭ ಹೊಳೆಯ ತುಂಬು ತಟದಿ ಬಿಂಬಿಸುತಿಹ ದೇವನೇ, ತುಂಬು ಭಕುತಿ ಎಂಬುದಿರಲು ನಂಬುತ್ತಿರುವೆ ಬಾಲನೆ. ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ಕಣ್ವ ಮುನಿಯ ಹೊನ್ನ ಕರದಿ ಬಣ್ಣ ತಳೆದ ಗೋಪನೆ, ಚಿನ್ನ ಮಹಿಮ ಕಣ್ಣನೆನುವ ಬೆಣ್ಣೆ ಕದಿವ ಪೋರನೆ. ಕಣ್ವ ಮುನಿಯ ಹೊನ್ನ ಕರದಿ ಬಣ್ಣ ತಳೆದ ಗೋಪನೆ, ಚಿನ್ನ ಮಹಿಮ ಕಣ್ಣನೆನುವ ಬೆಣ್ಣೆ ಕದಿವ ಪೋರನೆ. ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ಹಣ್ಣು ಕೊಡುವೆ ಬೆಣ್ಣೆ ಕೊಡುವೆ ಹೊನ್ನ ಹೇಗೆ ನೀಡಲಿ, ಬಣ್ಣವಿರುವುದನ್ನೇ ತರುವೆ ಜನ್ನವಿರಲಿ ಬಾಳಲಿ. ಹಣ್ಣ ಕೊಡುವೆ ಬೆಣ್ಣೆ ಕೊಡುವೆ ಹೊನ್ನ ಹೇಗೆ ನೀಡಲಿ, ಬಣ್ಣವಿರುವುದನ್ನೇ ತರುವೆ ಜನ್ನವಿರಲಿ ಬಾಳಲಿ. ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ಕಷ್ಟವೆಂಬುದಿಷ್ಟು ಇರಲು ನಷ್ಟವೆನಿತು ಬರುವುದು, ನಿಷ್ಠೆಯಿಂದ ಕಷ್ಟವಳಿಸಲೆಷ್ಟು ದಾರಿಯಿರುವುದು. ಕಷ್ಟವೆಂಬುದಿಷ್ಟು ಇರಲು ನಷ್ಟವೆನಿತು ಬರುವುದು, ನಿಷ್ಠೆಯಿಂದ ಕಷ್ಟವಳಿಸಲೆಷ್ಟು ದಾರಿಯಿರುವುದು. ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ನೀನು ಸಿಂಧು ನಾನು ಬಿಂದು ತಾನೆ ಬಂದು ಸೇರುವೆ, ನಾನು ಬಳಲಿ ಬೇನೆ ಇರಲು ದೋಣಿ ದಡವ ಸೇರದೆ. ನೀನು ಸಿಂಧು ನಾನು ಬಿಂದು ತಾನೆ ಬಂದು ಸೇರುವೆ, ನಾನು ಬಳಲಿ ಬೇನೆ ಇರಲು ದೋಣಿ ದಡವ ಸೇರದೆ.
ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ತಂದೆ ತಾಯಿ ಬಂಧು ಬಳಗವೆಂದೆ ಕಣಿಪುರೇಶನೇ, ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ. ಮಂದ ಮತಿಯ ನಿಂದು ಸಲಗು ಬಂದು ಕರುಣೆ ತೋರುತೆ.